Actually I am a huge fan of D Boss. So ಏನಾಗಿದೆ, it is unfortunate. ನಾವು ನೀವು ಡಿಸ್ಕಷನ್ ಮಾಡೋದ್ರಿಂದ ಸೊ ಏನು ಲೈಕ್ ಪ್ರಯೋಜನ ಇಲ್ಲ. ಬಟ್ ಏನು ರೇಣುಕಾ ಸ್ವಾಮಿ ಅವ್ರಿಗೆ ಆಗಿರೋಂಥ ಅನ್ಯಾಯಕ್ಕೆ ಡೆಫಿನೆಟ್ಲಿ ಜಸ್ಟಿಸ್ ಸಿಗಬೇಕು. ನಮ್ಮ ಇಂಡಿಯನ್ ಜುಡಿಷಿಯರಿ ಸಿಸ್ಟಮ್ ಅವ್ರ ಕೆಲಸನ ಮಾಡ್ತಾ ಇದ್ದಾರೆ. ಅದೇ ರೀತಿ ಡಿ ಬಾಸು ಕೂಡ ಅದಕ್ಕೆ ತುಂಬ ಸಹನೆಯಿಂದ ಸಹಕಾರ ಮಾಡ್ತಾ ಇದ್ದಾರೆ. ಸೊ ಏನು ರಿಸಲ್ಟು ಅಂತ ಬಂದಾಗ ನಮಗೆ ಗೊತ್ತಾಗುತ್ತೆ. ಸೊ ಅಲ್ಲಿವರೆಗೂ ನಾವು ವೆಯ್ಟ್ ಮಾಡೋಣ.
ಹಾಂ, ಓಕೆ ಮ್ಯಾಮ್, ಈಗ ಏನು ಹೇಳ್ತಾ ಇದ್ದೀರಾ?
ನ್ಯಾಯ.
ಅಣ್ಣ ಅಲ್ಲಿ ಒಳಗಡೆ ಇದ್ದಾರೆ. ಸೊ ಎಲ್ಲ ಹೋಗ್ಬಿಟ್ಟು ಮೀಟ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನೀವೇನಾದರೂ ಹೋಗಿ ಮೀಟ್ ಮಾಡ್ಕೊಂಡ್ ಬಂದಿದ್ರಾ?
ಇಲ್ಲ, ಪರ್ಮಿಷನ್ಸ್ ಎಲ್ಲರಿಗೂ
ಬಂದ್ರಾ?
ಪರ್ಮಿಷನ್ಸ್ ಎಲ್ಲರಿಗೂ ಸಿಗಲ್ಲ.
ಸಿಗಲ್ಲ ಅಲ್ಲ. ಎಷ್ಟೋ ಜನ ಹೋಗ್ಬಿಟ್ಟು ಸಿಗದೆ ವಾಪಸ್ ಬಂದಿದ್ದಾರೆ, ಪರ್ಮಿಷನ್ ಸಿಗದೆ ವಾಪಸ್ ಬಂದಿದ್ದಾರೆ. Because it's see judicial custody ಅಂತ ಬಂದಾಗ again it's very tough ಅಲ್ವಾ?
Okay. ಹೌದು.
ಸೊ
ನಾವು ನಾವು
ಸೊ ನಿನ್ನೆ ಹಾಂ
ಹೋಗಿ
ಅನ್ನೆಸೆಸರಿ ಹೋಗಿ ಡಿಸ್ಟರ್ಬ್, ಹೌದು, ನಾವು ಅನ್ನೆಸೆಸ್
ನಿನ್ನೆ ರಕ್ಷಿತಾ ಮತ್ತು ಪ್ರೇಮ್ ಎಲ್ಲ ಹೋಗಿದ್ರು ಮ್ಯಾಮ್. ಹಾಂ,
ಪರ್ಮಿಷನ್ ಸಿಗದೆ ಇರೋರು ತುಂಬಾ ಜನ ಇದ್ದಾರೆ. ಸೊ.
ನಾವು ಹೋಗ್ಬಿಟ್ಟು ಅನ್ನೆಸೆಸರಿ ಪ್ರಾಬ್ಲಮ್ ಕ್ರಿಯೇಟ್ ಯಾಕೆ ಮಾಡೋದು? ಸೊ ಗೌರ್ಮೆಂಟ್ ಮತ್ತು ಪೊಲೀಸ್ ಅವರೆಲ್ಲ ಅವ್ರ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರ ಕೆಲಸ ಎಲ್ಲ ಮುಗಿಸಿ ನಾವೇನು ವಿಶ್ ಮಾಡ್ತೀವಿ ಅಂತಂದರೆ ಅವರು ನಿರಪರಾಧಿಯಾಗಿ ಹೊರಗಡೆ ಬರಲಿ ಅನ್ನೋದೇ ನಮ್ಮೆಲ್ಲರ ಆಶಯ.
ಓಕೆ, ಹ್ಞೂ, thank you.